ನಮ್ಮ ಹಿಂದೂ ಧರ್ಮ ಎಷ್ಟೆಲ್ಲ ವಿಶೇಷತೆ ಇರುತ್ತಲ್ವ, ಒಂದೊಂದು ಹಬ್ಬ ಬರೋದು ಒಂದೊಂದನ್ನು ಕಲ್ಸೋದಕ್ಕೆ, ಹಾಗೆ ಒಂದೊಂದನ್ನು ಕೊಡೋದಕ್ಕೆ. ಮೊದಲು ವರಮಹಾಲಕ್ಷ್ಮಿ ರೂಪದಲ್ಲಿ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬರ್ತಾರೆ. ಆ ಗಳಿಸಿರೋ ಅಂಥ ದುಡ್ಡನ್ನು ಜೋಪಾನ ಮಾಡೋದಕ್ಕೆ ಅಂತ ಪಾರ್ವತಿ ದೇವಿ ಸ್ವರ್ಣಗೌರಿ ರೂಪದಲ್ಲಿ ನಮ್ಮ ಮನೆಗೆ ಬರ್ತಾರೆ. ಅದನ್ನು ಜೋಪಾನ ಮಾಡೋದಕ್ಕೆ ಬುದ್ಧಿ ಬೇಕಲ್ವಾ, ಅದನ್ನು ಕೊಡೋದಕ್ಕೆ ಅಂತ ಗಣೇಶ ಗೌರಿ ಜೊತೆ ಬರ್ತಾರೆ. ಹೀಗೆ ಒಂದೊಂದು ಹಬ್ಬಕ್ಕೆ ಒಂದೊಂದು ವಿಶೇಷತೆ ಇರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗೌರಿ ಮತ್ತು ಗಣೇಶ ಹಬ್ಬನ ಯಾವ ರೀತಿ ಯಾವುದು ತಪ್ಪುಗಳನ್ನ ಮಾಡ್ದಿರೋ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ಟೈಮ್ ಫ್ರೀ ಇದ್ದರೆ ಒಂದ್ಸಲ ಲಾಂಗ್ ವಿಡಿಯೋನ ನೋಡ್ಕೊಂಡು ಬನ್ನಿ. ಸೊ that next time ಆ ತಪ್ಪುಗಳನ್ನ ಮಾಡಲ್ಲ ಅಂತ ಹೇಳ್ತಾ, ಎಲ್ರಿಗೂ ನಮ್ಮ ಚಾನಲ್ಗೆ welcome back ಅಂತ ಹೇಳ್ತಾ ಒಂದ್ಸಲ ವಿಡಿಯೋನ ನೋಡ್ಕೊಂಡು ಬರೋಣ.
ಹೆಣ್ಮಕ್ಳು ಹಬ್ಬದ ದಿನ ಬೇಗ ಎದ್ದು ತಲೆ ಸ್ನಾನನ ಮಾಡಿ, ಕೆಲವರು ಇಂಟ್ರೆಸ್ಟ್ ಇರೋರು ಅರಿಶಿಣನ ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ತಾರೆ. ಇನ್ ಕೇಸ್ ನಿಮ್ಗೆ ಅದಾಗಿಲ್ಲ ಅಂದರೆ ಅಟ್ಲೀಸ್ಟ್ ನೀರಿಗೆ ಒಂದೆರಡು ಸ್ಪೂನ್ ಅರಿಶಿಣನ ಹಾಕ್ಕೊಂಡು ಸ್ನಾನ ಮಾಡಿದರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಟ್ರೈ ಮಾಡಿ. ಹಾಗೆ ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಈ ದಿನದಲ್ಲೆಲ್ಲ ಮನೆಯಲ್ಲಿರೋ ಹೆಣ್ಮಕ್ಳು ಸೀರೆ ಉಡ್ಕೊಂಡು ತಲೆಗೆ ಸ್ನಾನ ಆದಮೇಲೆ ಆ ತಲೆನ ಒಣಗಿಸ್ಕೊಂಡು ಜಡೆ ಹಾಕಿ ಹೂ ಮುಟ್ಕೊಂಡು ಆ ಬಳೆಗಳನ್ನ ಹಾಕ್ಕೊಂಡು ಪುಟ್ಟ ಗೌರಿ ಥರ ರೆಡಿಯಾಗಿ ಪೂಜೆ ಮಾಡಿದರೆ ನೋಡೋಕ್ಕೂ ಚೆಂದ ಇರುತ್ತೆ, ಹಾಗೆಯೇ ಪೂಜೆನೂ ತುಂಬ ಚೆನ್ನಾಗಾಗುತ್ತೆ ಅಂತ ನನ್ನ ನಂಬಿಕೆ. ನನಗೆ ಇದು ಮೊದಲನೇ ಗೌರಿ ಮತ್ತು ಗಣೇಶ ಹಬ್ಬ. ಅಂದರೆ ನಮ್ಮ ಅಮ್ಮನ ಮನೆಯಲ್ಲಿ ಗಣೇಶನ ತಂದು ಇಡೋವಂಥ ಪದ್ಧತಿ ಇಲ್ಲ. ಅತ್ತೆ ಮನೆಯಲ್ಲಿ ಗಣೇಶನ ಯಾವಾಗಲೂ ಇಡ್ತಿದ್ರು. ಸೊ ಈ ಸಲ ನಮ್ಮ ಮನೆಯಲ್ಲಿ ಗಣೇಶನ ಇಡ್ತಿದ್ದಿದ್ದು. ಒಂಥರ ಭಯ ಭಕ್ತಿ ಎಲ್ಲವುದೂ ಇತ್ತು. ಯಾಕಂದರೆ ಯಾವ ರೀತಿ ಮಾಡೋದು ಅಂತ ಎಲ್ಲರ ಹತ್ರನೂ ಕೇಳಿಕೊಂಡು ಮಾಡಿದ್ದು. ಸೊ ಮೊದಲು ಗೌರಿ ಹಬ್ಬದ ದಿನ ಬೆಳಿಗ್ಗೆ ಬೇಗ, ಅಂದರೆ ಈಗ ಲಗ್ನಗಳನ್ನ ನೋಡ್ತಾರಲ್ವ, ಯಾವ ಲಗ್ನದಲ್ಲಿ ಪೂಜೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ನಮ್ಮ ಕಡೆ ಹಾಸನ ಸೈಡಲ್ಲೆಲ್ಲ ಹೊಸ್ಲು ಪೂಜೆನ ಮಾಡ್ತೀವಿ. ಸೊ ಆ ಹೊಸ್ಲು ಪೂಜೆ ಎಲ್ಲ ಏಳುವರೆ ಒಳಗಡೆ ಮುಗ್ದೋಗ್ಬೇಕು. ಹಾಗೆ ಸ್ವರ್ಣಗೌರಿನ ಕೂರಿಸೋರು ಅಷ್ಟೇ ಏಳುವರೆಯಿಂದ ಎಂಟೂವರೆ ಒಳಗಡೆ ಪೂಜೆ ಮುಗಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಅಂದಿದ್ರು. ಹಾಗಾಗಿ ನಮ್ಮದು ಪೂಜೆ ಬೇಗ ಸ್ಟಾರ್ಟ್ ಆಯಿತು. ಒಂದು ನಾಲ್ಕು ಗಂಟೆಗೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾಯಸನ ರೆಡಿ ಮಾಡ್ಕೋತಿದ್ದೆ. ಯಾಕಂದರೆ ಸ್ವರ್ಣಗೌರಿಗೆ ಸ್ವೀಟ್ ತುಂಬ ಇಷ್ಟ ಆಗುತ್ತೆ ಪಾರ್ವತಿ ದೇವಿಗೆ. ನೀವು ಸ್ವೀಟ್ ಐಟಮ್ಸ್ನ ಏನಾದರೂ ಮಾಡ್ಬೋದು, ಎಷ್ಟಾದರೂ ಮಾಡ್ಬೋದು, ಸ್ವರ್ಣಗೌರಿ ತೃಪ್ತಿ ಆಗ್ತಾಳಂತೆ. ನಮಗೆ ಎಷ್ಟು ಯಥಾಶಕ್ತಿ ಇರುತ್ತೆ ಅಷ್ಟು ಮಾಡಿ ಮಾಡಬಹುದು. ನಾನು ಬೆಳಿಗ್ಗೆನೇ ಎಲ್ಲದನ್ನು ಮಾಡೋಕ್ಕಾಗಲ್ಲ, ಹಾಗಾಗಿ ಖೀರನ್ನ ಮಾಡಿದ್ದೆ, ಹಾಗೆ ಅದ್ರ ಜೊತೆಗೆ ಹಣ್ಣು ತುಪ್ಪನ ಮಾಡಿದ್ದೆ. ಸೊ ಕೆಲಸ ಮಾಡ್ತಾ ಪಾಯಸ ಮಾಡ್ಕೊಬಿಟ್ಟೆ, ಯಾಕಂತ ಅಂದರೆ ಮಾಡ್ತಾ ಮಾಡ್ತಾ ಮರ್ತು ಬಿಡ್ತೀವಲ್ವ ಅಂತ. ಮತ್ತು ನಾವು ಹೊಸ್ಲಿಗೆ ಇಡುವಾಗ್ಲೂ ನಾವು ಯಾವುದೇ ಪೂಜೆ ಮಾಡಿದ್ರೂ ಗಣೇಶನ ಮಾಡೋ ಒಂದು ತುಂಬ ಶ್ರೇಷ್ಠ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಅರಿಶಿಣದಲ್ಲಿ ಗಣೇಶನ ಮಾಡ್ಕೋತಾ ಇದ್ದೀನಿ. ಈ ಅರಿಶಿಣದಲ್ಲಿ ಗಣೇಶನ ಮಾಡ್ಕೊಳ್ಳೋರು ತುಪ್ಪನ ಅರಿಶಿಣಕ್ಕೆ ಮಿಕ್ಸ್ ಮಾಡಿಕೊಂಡು ಕೆಲವ್ರು ಮಾಡ್ತಾರೆ, ಶೇಪ್ ಚೆನ್ನಾಗಿ ಬರುತ್ತೆ ಅಂತ. ಇನ್ನು ಕೆಲವರು ನೀರಲ್ಲಿ ಕೂಡ ಮಾಡ್ತಾರೆ. ನಾನು ಮಾಡಿದ್ದು ನೀರಲ್ಲೇ, ಶೇಪ್ ಚೆನ್ನಾಗಿ ಬರುತ್ತೆ.
ಗಣೇಶನ ಥರ ಕಾಣಿಸಿದ್ರೆ ಸಾಕಾಗುತ್ತೆ. ಸೊ ಗಣೇಶ ಇದ್ಮೇಲೆ ಗರಿಕೆ ಇಡಲೇಬೇಕಲ್ವಾ? ಗಣೇಶ ಹೇಳಿದಾರಂತೆ, ನನಗೆ ಯಾರು ಗರಿಕೆನ ಅರ್ಪಿಸ್ತಾರೋ ಅವ್ರಿಗೆ ನೂರ ಎಂಟು ವರ್ಷಗಳ ಯಜ್ಞ ಮಾಡಿದಷ್ಟು ಫಲ ಅವ್ರಿಗೆ ಸಿಗುತ್ತೆ ಅಂತ. ಹಾಗಾಗಿ ನಮಗೇನೂ ಕೊಡೋಕ್ಕಾಗಿಲ್ಲ ಅಂದರೂ ಗಣೇಶನಿಗೆ ಒಂದು ಇಪ್ಪತ್ತೊಂದು ಗರಿಕೆ ಇಟ್ಬಿಟ್ರೆ ಸಾಕಂತೆ. ಸೊ ಇವಾಗ ಇಲ್ಲಿ ತಟ್ಟೆ ರೆಡಿ ಮಾಡ್ಕೋತಿದ್ದೀನಿ. ಇದು ಹೊಸ್ಲಿಗೆ ಏನೇನೆಲ್ಲ ಇಡ್ತೀವಲ್ವ ಅದು ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಕೆಲವರು ಹೊಸ್ಲು ಮೇಲೇ ಆ ಕಳಸನ ಇಟ್ಟು ಅದ್ರ ಕೆಳಗಡೆ ಬಾಗ್ಣನ ಇಟ್ಟು ಪೂಜೆ ಮಾಡ್ತಾರೆ. ನಿಮ್ಮ ನಿಮ್ಮಲ್ಲಿ ಯಾವ ರೀತಿ ಪದ್ಧತಿ ಇದೆ, ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು ಇದೇ ರೀತಿ ಮಾಡೋದಕ್ಕೆ. ಒಂದು ತಟ್ಟೆಗೆ ವೀಳ್ಯದೆಲೆ ಅಡಿಕೆ ಜೊತೆ ಬಾಗ್ನದ ಸೆಟ್ನ ಇಟ್ಟು ನಿಮಗೆ ಬ್ಲೌಸ್ ಪೀಸ್ ಇಡೋ ಅಂಥದ್ದು ಇಲ್ಲ ಸೀರೆ ಇಡೋ ಅಂಥದ್ದು ಏನಾದರೂ ಪದ್ಧತಿ ಇದ್ದರೆ ಆ ಸೀರೆನ ಇಟ್ಟು ಆ ತೆಂಗಿನಕಾಯಿನ ಹೊಡೆದ್ಬಿಟ್ಟು ಬಾಗಿಲಿಗೆ ಆ ಕಡೆ ಈ ಕಡೆ ಇಟ್ಬಿಟ್ಟು ಇನ್ನು ಯಾವುದಾದ್ರೂ ಒಂದು ಮೂರು ಥರ ಇಲ್ಲ ಐದು ಥರದ್ದು ಹಣ್ಣುಗಳನ್ನ ತಟ್ಟೆಗಿಟ್ಟು ಪೂಜೆ ಮಾಡಬೇಕು. ಅದ್ರ ಮುಂದೆ ಗಣೇಶನ ಇಡಲೇಬೇಕು, ಯಾಕಂದರೆ ಪ್ರಥಮ ಪೂಜೆ ವಿಘ್ನ ವಿನಾ ವಿನಾಯಕಂಗೆ ಅಂತ ಅಂದ್ಬಿಟ್ಟು. ಸೊ ಪೂಜೆನ ಮಾಡೋಷ್ಟ್ರೊಳಗಡೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗೋಗಿತ್ತು. ಅಷ್ಟರೊಳಗಡೆ ಅನ್ವಿ ಎದ್ಬಿಟ್ಲು. ಯಾಕೆ ಚಿಕ್ಕವಳಾದ್ರೂ ತುಂಬ ಬೇಗ ಎದ್ದೇಳ್ತಾಳೆ. ಅವಳು ಎದ್ದೇಳೋದ್ರೊಳಗಡೆ ಪೂಜೆ ಮುಗಿಸ್ಬಿಡೋಣ ಅಂದ್ಕೊಂಡೇ ನಾವು ಆದಷ್ಟು ಬೇಗ ಟ್ರೈ ಮಾಡಿದ್ವಿ, ಬಟ್ ಆಗಲೇ ಇಲ್ಲ. ಅವಳು ಎದ್ದಾಗ ಇನ್ನೂ ಹೊಸ್ಲು ಪೂಜೆ ಮಾಡ್ತಾನೇ ಇದ್ದೆ. ಸೊ ಪೂಜೆ ಮಾಡ್ತಾ ಅವಳು ಈ ಮನೆಯಲ್ಲಿ ನಾವು ಯಾವ ರೀತಿ ತೋರಿಸ್ತೀವಿ ಮಕ್ಕಳು ಅದೇ ರೀತಿ ಬೆಳೀತಾರೆ. ನಾವು ಪೂಜೆಗಳನ್ನ ಜಾಸ್ತಿ ಮಾಡ್ತಾ ಮಾಡ್ತಾ ಮಕ್ಕಳಿಗೆ ಅದ್ರ ಬಗ್ಗೆ ಅರ್ಥ ಮಾಡಿಸ್ಕೊಂಡು ಬೆಳೆಸಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಬೆಳೆಯುವಾಗ್ಲೂ ನಮ್ಮ ಹಿಂದೂ ಸಂಪ್ರದಾಯದ ಬಗ್ಗೆ, ಹಬ್ಬಗಳ ಬಗ್ಗೆ ಅವ್ರಿಗೊಂದು ಗಮನ ಇರುತ್ತೆ. ಸೊ ಅವ್ರಿಗೂ ದೊಡ್ಡವರಾದಾಗ ಒಂದು ಇಂಟ್ರೆಸ್ಟ್ ಬರುತ್ತೆ ಹಬ್ಬಗಳನ್ನ ಮಾಡೋದಕ್ಕೆ. ಸೊ ನಾವು ಕೂಡ ಮನೆಯಲ್ಲಿ ನಾವು ಏನೇ ಪೂಜೆ ಮಾಡುವಾಗ್ಲೂ ಅವರೂ ನಮ್ಮ ಜೊತೆ ಸೇರಿಸ್ಕೊಂಡು ಪೂಜೆ ಮಾಡ್ತೀವಿ, ಸೊ that ಅವ್ರಿಗೂ ಎಲ್ಲದೂ ಅರ್ಥ ಆಗಲಿ ಅಂತ. ಸೊ ಬೆಳಗಿನ ಪೂಜೆ ಮುಗಿದ್ಮೇಲೆ ಗೌರಿ ಪೂಜೆ ಮಾಡೋದಕ್ಕೆ ಎಲ್ಲದನ್ನು ಸ್ಟಾರ್ಟ್ ಮಾಡ್ಕೋತಾ ಇದ್ದೆ. ನಾನು ಕೇಳಿರೋದು ಹಾಗೆ ನೋಡಿರೋ ಪ್ರಕಾರ ನಾವೇನಾದರೂ ಪೂಜೆ ಮಾಡ್ತಿದ್ದೀವಿ ಅಂತ ಅಂದರೆ ಒಂದು ಸಲ ಕೂತ್ಮೇಲೆ ಅಲ್ಲಿಂದ ಎದ್ದೇಳಬಾರ್ದು ಅಂತಾರೆ. ಆದಷ್ಟು ನಮ್ಗೆ ಏನೇನೆಲ್ಲ ಪೂಜೆ ಸಾಮಾನುಗಳು ಬೇಕಾಗುತ್ತೆ ಅದೆಲ್ಲದನ್ನು ಅಣಿ ಮಾಡಿಕೊಂಡು ನೀಟಾಗಿ ಎಲ್ಲದನ್ನು ಅಲ್ಲಲ್ಲೇ ಎತ್ತಿಟ್ಕೊಂಡು ಎಲ್ಲವುದು ಇದೆಯಾ ಇಲ್ವಾ ಅಂತ ಇನ್ನೊಂದು ಸಲ ಕ್ರಾಸ್ ಚೆಕ್ ಮಾಡಿ ಆಮೇಲೆ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತಂತೆ. ಹಾಗೆಯೇ ನಮ್ಮ ಮನೆಗಳಲ್ಲಿ ಇವಾಗ ಬೆಳ್ಳಿದಾದರೂ ಆಗಿರ್ಬೋದು, ತಾಮ್ರ, ಕಂಚು, ಹೀಗೆ ಎಲ್ ಯಾವುದಾದ್ರೂ ಲೋಹದ್ದಾಗಿರ್ಬೋದು, ಬಟ್ ನಮ್ಮಲ್ಲಿ ವಿಗ್ರಹಗಳಿರುತ್ತೆ. ಯಾವುದೂ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಗಣೇಶ, ಶಿವ, ಇಲ್ಲ ಗಣೇಶ, ಲಕ್ಷ್ಮೀ, ಸರಸ್ವತಿ ಈ ಮೂರನ್ನಾದ್ರೂ ನಾವು ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ. ಈ ವಿಗ್ರಹಗಳಿಗೆ ನಮ್ಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೆ ಅಂಥ ದಿನದಲ್ಲಿ ನಮ್ಮ ಶಕ್ತಿಗನುಸಾರ ಅಭಿಷೇಕನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತಂತೆ. ಆ ವಿಗ್ರಹದ ಶಕ್ತಿ ಜಾಸ್ತಿ ಆಗುತ್ತಂತೆ. ನಾನು ಕೂಡ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ
ಪೂಜೆ ಎಲ್ಲ ವಿಗ್ರಹಗಳಿಗೂ ಅಭಿಷೇಕನ ಮಾಡ್ತಿದ್ದೆ. ನಾನು ಐದು ಥರದ್ರಲ್ಲಿ ಅಭಿಷೇಕನ ಮಾಡಿದೆ. ನಿಮಗೆ ಟೈಮ್ ಇತ್ತು ಅಂದರೆ ಯಾವಾಗಲಾದರೂ ಒಂದು ಸಲ ವಿಗ್ರಹಗಳನ್ನ ತೊಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಟೂ ಅಭಿಷೇಕ ಮಾಡಿಸ್ಕೊಂಡು ಮತ್ತೆ ಬಂದು ಪೂಜೆ ಮಾಡಿದರೂ ಸಹ ಒಳ್ಳೆಯದಾಗುತ್ತೆ. ನಾನು ಈಗಷ್ಟೇ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿದ್ರಿಂದ ಮನೆಯಲ್ಲೇ ಅಭಿಷೇಕನ ಮಾಡ್ತಿದ್ದೀನಿ. ಅಭಿಷೇಕ ಮಾಡಿ ಮನೆ ದೇವ್ರ ಕಳಸನ ರೆಡಿ ಮಾಡಿ ಮನೆ ದೇವ್ರಿಗೆ ದೀಪ ಎಲ್ಲದನ್ನು ರೆಡಿ ಮಾಡಿಕೊಂಡು ಅದಾದಮೇಲೆ ಸ್ವರ್ಣಗೌರಿ ಕೂರ್ಸೋದಕ್ಕಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವರ್ಣಗೌರಿ ಕೂರ್ಸೋದು ತುಂಬ ಏನು ಬೇರೆ ಥರ ಏನಿಲ್ಲ. ನಾವು ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಒಂದು ಪೀಠ ಮಾಡಿ ಆ ಪೀಠಕ್ಕೆ ರಂಗೋಲಿನ ಹಾಕಿ ಬಾಳೆದೆಲೆ ಇಟ್ಟು ಬಾಳೆದೆಲೆ ಸುಳಿ ಎಡಕ್ಕೆ ಬರೋ ಥರ ಇಟ್ಟು ಅದ್ರ ಮೇಲೆ ಅಕ್ಕಿನ ಹಾಕಿ ಅಕ್ಕಿಗೂ ಒಂದು ಅಷ್ಟದಳ ರಂಗೋಲಿನ ಬಿಟ್ಟು ಇಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡ್ಕೋತಿದ್ದೀನಿ. ನಂದು ಅಷ್ಟಲಕ್ಷ್ಮಿ ಕಳಸ ಆಗಿರೋದ್ರಿಂದ ಆ ಎಂಟು ಲಕ್ಷ್ಮೀರಿಗೂ ಹಾಗೆ ಶ್ರೀಗಂಧ, ಅರಿಶಿನ, ಕುಂಕುಮ ಎಲ್ಲದನ್ನು ಹಚ್ಚಿ ಕಶ್ ಕಳಸಕ್ಕೆ ಅಲಂಕಾರ ಮಾಡ್ಕೋತಿದ್ದೀನಿ. ಇಲ್ಲಿ ಕಳಸಕ್ಕೆ ತೆಂಗಿನಕಾಯಿ ಏನಿರುತ್ತೆ ಅದನ್ನು ಸಿಪ್ಪೆ ಎಲ್ಲದನ್ನು ನೀಟಾಗಿ ಸ್ನಾನ ಮಾಡಿ ಎಲ್ಲದನ್ನು ತಕ್ಕೊಂಡು ಅದಕ್ಕೆ ಅರಿಶಿನ ಹಚ್ಕೊಂಡೆ. ಆ್ಯಕ್ಚುಲಿ ಅದು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅರಿಶಿನ ಹಚ್ಚುವಾಗ ನಾವು ಕೆಳಗಡೆಯಿಂದ ಮೇಲ್ಗಡೆಗೆ ಹಚ್ಚಬೇಕು. ಸೊ ಅರಿಶಿನ ಅದೇ ರೀತಿ ಹಚ್ಚಿ ಅದಾದಮೇಲೆ ನಾನು ಲಕ್ಷ್ಮಿ ಅಥವಾ ಪಾರ್ವತಿ ದೇವಿ ಯಾವ ರೀತಿ ಕುಂಕುಮ ಇಟ್ಕೋತಾರಲ್ಲ ಆ ರೀತಿದೊಂದು ಕುಂಕುಮ ಇಟ್ಟು ಕಳಸ ಇಟ್ಬಿಟ್ಟು ಅದಕ್ಕೆ ಲಕ್ಷ್ಮಿ ಮುಖವಾಡನ ಹಾಕ್ತಿದ್ದೀನಿ. ಲಕ್ಷ್ಮಿ ಮುಖವಾಡನೂ ಅಷ್ಟೇ, ನಾವು ಇದನ್ನು ಏನೋ ಚಂದಕ್ಕೆ ಕಾಣೋ ರೀತಿ ಇಲ್ಲ ನಮಗೆ ಕಳ್ಸೋಕ್ಕೆ ಅದನ್ನು ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತಲ್ವ ಅಂತ ಅಂದ್ಕೊಂಡು ಯಾವತ್ತೂ ಮಾಡಬೇಡಿ. ಯಾಕಂದರೆ ನಾವು ಲಕ್ಷ್ಮಿನ ಮುಖವಾಡ ಹಾಕದೆ ಬರೀ ಕಳಸ ಇಟ್ಟು ಪೂಜೆ ಮಾಡಿದ್ರೂ ಯಾವುದೂ ತಪ್ಪಾಗಲ್ಲ. ಆದರೆ ಮುಖವಾಡ ನಾವು ಯೂಸ್ ಮಾಡ್ತಿದ್ದೀವಿ ಅಂದರೆ ತುಂಬಾ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಇನ್ ಕೇಸ್ ಲಕ್ಷ್ಮಿ ಮುಖವಾಡ ಬಿನ್ನು ಆದರೆ ನಾವು ಮಾಡಿದ ಯಾವ ಪೂಜೆನೂ ಫಲಕಾರಿ ಆಗಲ್ಲ. ಹಾಗಾಗಿ ಹುಷಾರಾಗಿ ನೀವು ಲಕ್ಷ್ಮಿ ಮುಖವಾಡನ ಯೂಸ್ ಮಾಡಿ. ನೀವು ಅದಕ್ಕೆ ಏನೇ ಡೆಕೋರೇಷನ್ ಮಾಡಿಸಿದ್ರೂ ಅದು ಅದ್ರ ಮಿತಿ ನಿಮಗೆ ಗೊತ್ತಿರಲಿ. ಹಾಗಾಗಿ ಅದಾದಮೇಲೆ ಲಕ್ಷ್ಮಿ ಮುಖವಾಡ ಎಲ್ಲ ಆದಮೇಲೆ ಒಂದು ಅಮ್ ಅಮ್ಮನವರಿಗೆ ನಾನು ಮಡ್ಲಕ್ಕಿನ ಇಟ್ಟಿದ್ದೆ. ಇನ್ನೊಂದು ತಟ್ಟೆಯಲ್ಲಿ ಹಣ್ಣು, ಕಾಯಿ, ವಿಳ್ಯದೆಲೆ, ಅಡಿಕೆ ಇಟ್ಟಿದ್ದೆ. ಇನ್ನೊಂದರಲ್ಲಿ ಪ್ರಸಾದ ಹಾಗೆ ಹಣ್ಣುಗಳನ್ನ ಇಟ್ಟಿದ್ದೆ. ಲಕ್ಷ್ಮಿ ಲಕ್ಷ್ಮೀ ದೇವಿಗೆ ಇಷ್ಟೇ ಎಳೆ ದಾರ ಹಾಕಬೇಕು ಅಂತ ಇರಲ್ಲ. ಬಟ್ ಗೌರಿ ಪೂಜೆ ನಾವು ಮಾಡುವಾಗ ನಾವು ಕೈಗೆ ಕಟ್ಕೊಳ್ಳೋ ಕಂಕಣ ಹದಿನಾರು ಎಳೆದಾಗಿರಬೇಕು, ಹಾಗೆ ಹದಿನಾರು ಗಂಟಿರಬೇಕಂತೆ. ಹಾಗೆಯೇ ನಾವು ಗೌರಿಗೆ ಏನಾದರೂ ಅತ್ತಿ ಹಾರ ಹಾಕ್ತಿದ್ದೀವಿ ಅಂದರೆ ಆ ಗೆಜ್ಜೆ ವಸ್ತ್ರ ಕೂಡ ಹದಿನಾರು ಎಳೆ ಇರಬೇಕಂತೆ. ಹಾಗೆ ವಿಳ್ಯದೆಲೆ ಅಡಿಕೆ ಇಡೋದಿದ್ರೆ ಹದಿನಾರು ವಿಳ್ಯದೆಲೆ ಇಟ್ಟು ಹದಿನಾರು ಅಡಿಕೆಗಳನ್ನ ಇಡಬೇಕಂತೆ. ಹಾಗೆ ಒಂದು ಹದಿನಾರು ಬಾಳೆಹಣ್ಣನ್ನು ಇಡಬೇಕಂತೆ.
ಇಷ್ಟೇ ಮಾಡಬೇಕು ಅಂತ
ಇರಲ್ಲ, ಆದರೆ ಯಥಾಶಕ್ತಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾಡುವಂಥದ್ದು. ಬೆಳಗಿಂದು ಸ್ವರ್ಣಗೌರಿ ಪೂಜೆ ಆಯಿತು. ನೆಕ್ಸ್ಟ್ ಡೇ ಗಣೇಶ ಬರಬೇಕಲ್ವ, ಸೊ ಗಣೇಶಂಗೆ ಬೆಳಿಗ್ಗೆ ಮೂರು ಗಂಟೆಯಿಂದನೇ ನಮಗೆ ದಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಯಾಕಂತಂದರೆ ಗಣೇಶ ನಮ್ಮ ಮನೆಗೆ ಬರ್ತಿದ್ದಾನೆ ಅಂತಂದರೆ ಅವತ್ತಿನ ದಿನ ಪೂರ್ತಿ ಯಾರೆಲ್ಲ ಮನೇಲಿರ್ತೀವಲ್ಲ ಅವರು ಖುಷಿ ಖುಷಿಯಿಂದ ಗಣೇಶನ ಮನೆ ಒಳಗಡೆ ಕರ್ಕೋಬೇಕಂತೆ. ಸೊ ಗಣೇಶಂಗೆ ಮನೆಗೆ ಬರೋಕ್ಕೆ ಇಷ್ಟ ಆಗಬೇಕಂತೆ. ಹಾಗಾಗಿ ಗಣೇಶ ನಮ್ಮ ಮನೆಗೆ ಬರೋ ದಾರಿ ಪೂರ್ತಿ ಕ್ಲೀನ್ ಮಾಡಿ ಅಲ್ಲಿಗೆಲ್ಲ ರಂಗೋಲಿನ ಹಾಕಿ ಆ ಅಲಂಕಾರಕ್ಕೆ ರೆಡಿ ಮಾಡ್ಕೋತಿದ್ದೀವಿ. ಇಲ್ಲಿ ಮುನ್ ನಿನ್ನೆ ಹಿಂದಿನ ದಿನನೇ ಮಾಡ್ಬೋದಿತ್ತು, ಬಟ್ ಹಬ್ಬ ಹಬ್ ಗೌ ಗಣೇಶ ಹಬ್ಬಕ್ಕೆ ಮಾಡಬೇಕಿದ್ದಿದ್ದು ಪ್ರಸಾದ ಎಲ್ಲದರಿಂದನೂ ಸ್ವಲ್ಪ ಡಿಲೇ ಆಯಿತು. ಹಾಗೆಯೇ ಇದು ಎಷ್ಟು ಜನ ಗೊತ್ತಿದೆಯೋ ಇಲ್ವೋ, ನಾವು ಗಣೇಶನ ಮನೆಗೆ ತೊಗೊಂಡು ಬರುವಾಗ ಖಾಲಿ ಕೈಲಿ ಹೋಗಬಾರ್ದು. ಒಂದು ತಟ್ಟೆಗೆ ಒಂದು ನಿಮ್ಮ ಕೈಯಲ್ಲಿ ಒಂದು ಐದು ಇಡೀ ಅಕ್ಕಿನ ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಗಂಧ ಹಾಕಿ ಹಾಗೆಯೇ ಅಕ್ಷತೆ ಕಾಳನ್ನ ಹಾಕಿ ನೀವು ಯಾರು ಗಣೇಶನ ತರಕ್ಕೆ ಹೋಗ್ತಿದ್ದಾರಲ್ವ ಅವ್ರ ಕೈಲಿ ಇದನ್ನು ಕೊಟ್ಟು ಕಳಿಸ್ಬೇಕು. ಹಾಗೆಯೇ ಇದು ತಾಂಬೂಲದ ಜೊತೆ ದಕ್ಷಿಣೆನ ಇಡಬೇಕು. ಈ ದಕ್ಷಿಣೆ ಯಾಕಂತ ಅಂದರೆ ನಾವಲ್ಲಿ ಗಣೇಶನ ತೊಗೊಂಡು ಬರ್ತೀವಲ್ಲ ಅವರಿಗೆ ಈ ದಕ್ಷಿಣೆನ ಕೊಟ್ಟು ನಾವು ಅವ್ರ ಹತ್ರ ಕೂಡ ಹೇಳಿಸ್ಕೋಬೇಕು. ಏನಂತ ಅಂದರೆ ಗಣೇಶನ ನಿಮ್ಮ ಮನೆ ಕರ್ಕೊಂಡು ಹೋಗ್ತಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ. ಹಾಗೆಯೇ ಅವ್ರಿಗೂ ಸಹ ಈ ಗಣೇಶನ ನಮಗೆ ಕೊಡ್ತಿದ್ದೀರಾ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳಿ ಬರಬೇಕಂತೆ. ನೀವು ಗಣೇಶನ ಎಷ್ಟೇ ಸಾವಿರದ್ದಾದರೂ ತೊಗೊಳ್ಳಿ, ಆ ದುಡ್ಡು ಬೇರೆ. ನೀವು ವಿಳ್ಯದೆಲೆ ಅಡಿಕೆ ಬಾಳೆಹಣ್ಣಿನ ಮೇಲೆ ಇಡ್ತೀರಲ್ಲ ಅದು ದಕ್ಷಿಣೆನೇ ಬೇರೆ. ಅದನ್ನು ಕೊಟ್ಟು ಬಂದರೆ ಅವರು ಕೂಡ ಸಂತೃಪ್ತಿ ಆಗ್ತಾರಂತೆ. ಹಾಗಾಗಿ ಈ ಈ ಸಲ ಯಾರಾದರೂ ಅದನ್ನು ಮಿಸ್ ಮಾಡಿದರೆ ನೆಕ್ಸ್ಟ್ ಟೈಮ್ ಈ ಥರ ಮಾಡಿ ನೋಡಿ. ಸೊ ಗಣೇಶನ ತರಕ್ಕೆ ಹೋಗಿ ಹೋಗಬೇಕಾಗಿತ್ತು. ಗಣೇಶ ಬರೋದ್ರೊಳಗಡೆ ನಾವು ಮನೆಗೆ ಪೀಠನ ರೆಡಿ ಮಾಡ್ಕೋಬೇಕಿತ್ತು. ಬಟ್ ಇವತ್ತು ಈ ವರ್ಷ ಬಂದಿದ್ದ ಗಣೇಶನ ಹಬ್ಬದ ಲಗ್ನದ ಪ್ರಕಾರ ಬೆಳಿಗ್ಗೆ ಯಾರಾದರೂ ಗಣೇಶನ ಮನೆಗೆ ತರೋರಿದ್ದರೆ ಸೆವೆನ್ ತರ್ಟಿ ಒಳಗಡೆ ತಂದರೆ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ಅಷ್ಟರೊಳಗಡೆ ಗಣೇಶ ಮನೆಗೆ ಬರೋದ್ರೊಳಗಡೆ ಮನೆಗೆ ರಂಗೋಲಿ ಎಲ್ಲ ಹಾಕಿ ಎಷ್ಟು ಕ್ಲೀನ್ ಮಾಡಿರ್ತೀವೋ ಹಾಗೆಯೇ ಗಣೇಶನ ಇಡೋ ಅಂಥ ಜಾಗ ಕೂಡ ಅಷ್ಟೇ ಕ್ಲೀನ್ ಇರಬೇಕು. ಹಾಗೆಯೇ ಪೀಠ ರೆಡಿ ಮಾಡಿರಬೇಕಾಗಿತ್ತು. ಸೊ ಜೆ ಕೆ ಗಣೇಶನ ತೊಗೊಂಡು ಬರೋಕೆ ಹೋದರು. ಅಷ್ಟರಲ್ಲಿ ನಾನು ಪೀಠನ ರೆಡಿ ಮಾಡ್ಕೋತಾ ಇದ್ದೀನಿ. ಬಟ್ ಅನ್ವಿ ಆ್ಯಸ್ ಯೂಶ್ವಲ್ ಅವಳು ಬೇಗನೆ ಎದ್ಲು, ಫೈವ್ ತರ್ಟಿಗೆ ಎದ್ಲು. ಸೊ ಬೇಗ ಎದ್ದು ಮನೇಲಿ ಏನೋ ನಡೀತಿದೆ ಅಂದಾಗ ಮಕ್ಳಿಗೆ ಗಾಬರಿ ಆಗೋದಿರುತ್ತಲ್ವ. ಸೊ ಇಬ್ಬರೇ ಹಬ್ಬ ಮಾಡ್ತಿದ್ರಿಂದ ಎತ್ಕೊಂಡೇ ಕೆಲಸ ಮಾಡ್ತಿದ್ದೆ. ಇದು ಬಂದು ಕಳಸ, ತುಂಬ ಜನಕ್ಕೆ ಗೊತ್ತಿರುತ್ತೆ, ನಿಮ್ಗೆ ಬೇಕು ಅಂದರೆ ಅದು ಸೆಟ್ ಕೂಡ ಸಿಗುತ್ತೆ. ಆ ಕಳಸಕ್ಕೆ ದೀಪನ ರೆಡಿ ಮಾಡ್ಕೋತಿದ್ದೀನಿ. ಆ ಕಳಸ ಯಾವ ರೀತಿ ಮಾಡ್ಕೊಳ್ಳೋದಂತ ಅಂದರೆ ಕಳಸಕ್ಕೆ ಕಳಸ ತುಂಬ ನೀರನ್ನ ಹಾಕ್ಬಿಟ್ಟು ಮೂರು ವಿಳ್ಯದೆಲೆನ ಇಟ್ಟು ಮಧ್ಯದಲ್ಲಿ ಒಂದು ನಿಂಬೆಹಣ್ಣನ್ನು ಇಡಬೇಕು. ಈ ಕಳಸ ಮತ್ತು ದೀಪ ತುಂಬ ಇಂಪಾರ್ಟೆಂಟು. ನಾವು ಗಣೇಶನ ಮನೆಗೆ ತಂದಾಗಿಂದ ಗಣೇಶನ ವಿಸರ್ಜನೆ ಮಾಡೋ ತನಕ. ಕಳಸ ರೆಡಿ ಆದಮೇಲೆ ಪೀಠ ರೆಡಿ ಮಾಡಬೇಕಲ್ವ, ಹಾಗಾಗಿ ಮೊದಲು ಬತ್ತಿನ ರೆಡಿ ಮಾಡಿಕೊಂಡು ದೀಪ ಹಚ್ಬಿಟ್ರೆ ನಮ್ಮದು ಪೂಜೆದು ಅರ್ಧ ಕೆಲಸ ಮುಗ್ದೋಗುತ್ತೆ. ಯಾಕಂತಂದರೆ ಎಲ್ಲರೂ ಹೇಳೋದು ನಾವು ಏನೇ ಕೆಲಸ ಮಾಡೋಕ್ಕೂ ಮುಂಚೆ ಮೊದಲು ದೀಪಗಳನ್ನ ಹಚ್ಬಿಡ್ಬೇಕು ಅಂತ. ಸೊ ಹಾಗಾಗಿ ಇಲ್ಲಿ ಅನ್ವಿ ಎರಡು ನಿಮಿಷ ಕೆಳಗಡೆ ಇಳಿದ್ಲು ಅಂದ ತಕ್ಷಣ ಪಟ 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 ಅಂತ ಬತ್ತಿ ರೆಡಿ ಮಾಡಿಕೊಂಡು ಎಲ್ಲದನ್ನು ಹಾಕ್ತಿದ್ದೆ. ಯಾಕಂತಂದರೆ ಮಕ್ಕಳನ್ನ ಅಳಿಸ್ಕೊಂಡು ನಾವು ಅವತ್ತು ಹಬ್ಬ ಮಾಡೋಕ್ಕಾಗಲ್ಲ, ಮನೇಲಿರೋ ಮಗುನೇ ಅಳ್ತಿದ್ದಾನೆ ಅಂತ ಅಂದರೆ ಮನೆಗೆ ಬಂದಿರೋ ಗಣೇಶಂಗೆ ಎಷ್ಟು ಬೇಜಾರಾಗುತ್ತಲ್ವ. ಹಾಗಾಗಿ ಅವಳನ್ನು ಎಂಟರ್ಟೈನ್ ಮಾಡಿಕೊಂಡು ಪೂಜೆ ಮಾಡಬೇಕಾಗಿತ್ತು. ಸೊ ಅವಳು ಕೆಳಗಡೆ ಎಷ್ಟು ಮಾಡಿದರೂ ಇರಲಿಲ್ಲ ಅಂತ ಬೇರೆ ಆಪ್ಷನ್ ಇಲ್ಲದೆ ಎತ್ಕೊಂಡೇ ಎಲ್ಲದನ್ನು ಮಾಡ್ತಿದ್ದೆ. ಸೊ ಇಲ್ಲಿ ನಾನು ಅಷ್ಟದಳ ರಂಗೋಲಿನ ಹಾಕ್ತಿದ್ದೀನಿ. ಬೇರೆ ರಂಗೋಲಿ ಕೂಡ ಹಾಕ್ಬೋದು, ಫ್ರೀ ಇದ್ದವರು ಅದಕ್ಕೆ ರಂಗೋಲಿ ಹಾಕಿ ಬಣ್ಣ ಕೂಡ ಹಾಕ್ಬೋದಿತ್ತು. ಇದಕ್ಕೂ ಅಷ್ಟೇ ಬಾಳೆದೆಲೆನ ಇಡ್ತಿದ್ದೀನಿ. ನಾನು ಅಲ್ಲಿ ತಟ್ಟೆಯಲ್ಲಿ ಅಕ್ಕಿ ಕೊಟ್ಟು ಕಳಿಸಿದ್ದೆ ಅಲ್ವಾ, ಸೊ ಆ ತಟ್ಟೆನ ತಂದು ಇಲ್ಲಿ ಹಾಗೆ ಪ್ರತಿಷ್ಠಾಪನೆ ಮಾಡಿದ್ವಿ. ಮತ್ತೆ ತಟ್ಟೆಯಿಂದ ತೆಗೆದು ಏನೂ ಮಾಡಲಿಲ್ಲ. ಬಟ್ ಬಾಳೆದೆಲೆ ಮೇಲೆ ಇರಬೇಕು ಅಂದ್ಬಿಟ್ಟು ಬಾಳೆದೆಲೆ ಮೇಲೆ ತಟ್ಟೆನ ಇಟ್ಟಿದ್ವಿ. ಸೊ ಇದಿಷ್ಟು ಪೀಠ ರೆಡಿ ಆದಮೇಲೆ ಪ್ರತಿಯೊಂದು ದೀಪಗಳನ್ನ ಹಚ್ಕೊಂಡು ಬಂದೆ. ಗಣೇಶಂಗೆ ಇಡೋ ಅಂಥ ದೀಪಗಳು, ಹಾಗೆಯೇ ನಾವು ಹಿಂದಿನ ದಿನ ಸ್ವರ್ಣಗೌರಿಗೆ ಇಟ್ಟಿದ್ದಂಥ ದೀಪಗಳು, ಮನೆ ದೇವರಿಗೆ ಅಂತ ಹಚ್ಚಿದ ದೀಪಗಳು, ಎಲ್ಲ ದೀಪಗಳನ್ನು ಹಚ್ಕೊಂಡು ಬಂದೆ. ಹಾಗೆ ಹೊಸ್ಲುಗೂ ಅಷ್ಟೇ ಕುಂಕುಮ ರಂಗೋಲಿ ಎಲ್ಲ ಹಚ್ಚಿ ಅಲ್ಲಿನೂ ಸಹ ದೀಪಗಳನ್ನ ಹಚ್ಚಿದೆ. ಮತ್ತೇನಂತ ಅಂದರೆ ನಾವು ಸ್ವರ್ಣಗೌರಿನ ಎಲ್ ಮೂರು ಥರ ಕೆಲವ್ರು ಮಾಡ್ತಾರೆ. ಕೆಲವರು ಹಬ್ಬದ ದಿನ ಗಣೇಶನ ಹಬ್ಬದ ದಿನವೇ ತರ್ತಾರೆ, ಇನ್ನು ಕೆಲವರು ಹಿಂದಿನ ದಿನ ಪೂಜೆ ಮಾಡ್ತಾರೆ ಅಥವಾ ಕಳಸದ ರೂಪದಲ್ಲಿ ಕೂಡ ಪೂಜೆ ಮಾಡ್ತಾರೆ. ನಿಮ್ಮ ನಿಮ್ಮ ಮನೇಲಿ ಯಾವ ರೀತಿ ಇರುತ್ತೆ ಆ ರೀತಿ ಮಾಡ್ಬೋದು. ಹಾಗೆಯೇ ಗಣೇಶನ ಯಾವತ್ತೂ ಸಹ ಮ ನಾವು ಅಂಗಡಿಯಿಂದ ತರುವಾಗ ಕಣ್ಣನ್ನು ಮುಚ್ಚಿ ಬಟ್ಟೆಯಲ್ಲಿ ಮುಚ್ಚಿ ಹೊಸ ಬಟ್ಟೆಯಲ್ಲಿ ತೊಗೊಂಡು ಬರಬೇಕು. ಮನೆಗೆ ಬಂದಮೇಲೆ ಆ ಕಳಸ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಕಳಸನ ಆರತಿ ಮಾಡಿ ಮ ಬಲ್ಗಾಲಿಟ್ಟು ಒಳಗಡೆ ತೊಗೊಂಡು ಬಂದು ಪೀಠ ಏನು ರೆಡಿ ಮಾಡಿರ್ತೀವಲ್ಲ ಅಲ್ಲಿಗಿಟ್ಟು ಸದ್ಯಕ್ಕೆ ಪ್ರಸಾದ ಅಂತ ಒಂದು ಲೋಟದಲ್ಲಿ ಹಾಲನ್ನ ಇಟ್ಟು ಎರಡು ಗಂಧದ ಕಡ್ಡಿನ ಹಚ್ಚಬೇಕು. ಅದಾದಮೇಲೆ ನಮ್ದು ಏನೇ ಅಲಂಕಾರ ಇರಲಿ, ಹಾಗೆಯೇ ಏನೇ ಪ್ರಸಾದ ನೈವೇದ್ಯಗಳು ಮಾಡಿದ್ರೂ ಅದಾದಮೇಲೆ ಮಾಡ್ಬೋದು. ನೀವು ಇವಾಗ ಮನೆಗೆ ತೊಗೊಂಡು ಬಂದಾಗ ನೀಟಾಗಿ ಊದ್ಗಡ್ಡಿ ಬೆಳ್ಕೊಂಡು ಬೆಳಗಿ ಪೂಜೆನ ಮಾಡಿ ಆದಮೇಲೆ ನಾನಿಲ್ಲಿ ಗಣೇಶಂಗೆ ಅಲಂಕಾರ ಮಾಡಿ ಹಾಗೆಯೇ ಅಖಂಡ ದೀಪಕ್ಕೆ ನಾನು ಕಾಮಾಕ್ಷಿ ದೀಪನ ಹಚ್ಚಿದ್ದೆ ಈ ಸಲ. ಕೆಲವರು ಮಣ್ಣಿನ ದೀಪ ಕೂಡ ಹಚ್ತಾರೆ, ಯಾಕಂತ ಅಂದರೆ ಅದು ಕೂಡ ನೈಸರ್ಗಿಕವಾಗಿರುತ್ತೆ, ತುಂಬಾ ಒಳ್ಳೆಯದು ಅಂತ. ನಿಮ್ಗೆ ಯಾವುದಾಗುತ್ತೆ ಅದನ್ನು ಹಚ್ಬೋದು. ಸೊ ಇಲ್ಲಿ ನಾವು ರೆಡಿ ಮಾಡುವಾಗ ತುಂಬ ಗರಿಕೆಗಳು ಸಿಕ್ಕಿತ್ತು ನನಗೆ. ಅಮ್ಮ ಅಪ್ಪ ತುಂಬ ಅಂತ ಅಂದರೆ ನನಗೆ ಇಪ್ಪತ್ತೊಂದು ಇಪ್ಪತ್ತೊಂದು ಗರಿಕೆದು ಹತ್ತು ಸಿಕ್ಕಿತ್ತು. ಅಂದರೆ ನಿಯರ್ಲಿ ಒಂದು ಇನ್ನೂರಿಂದ ಇನ್ನೂರೈವತ್ತು ಗರಿಕೆಗಳು ತೊಗೊಂಡು ಬಂದಿದ್ರು ಅಮ್ಮ ಅಪ್ಪ. ಸೊ ಹಾಗಾಗಿ ಯಾವುದನ್ನು ವೇಸ್ಟ್ ಮಾಡದೆ ಒಂದು ಗಣೇಶಂಗಿಡೋ ಅಂತ ಇಪ್ಪತ್ತೊಂದು ಗರಿಕೆನ ಇಟ್ಟು ಇನ್ನು ಉಳಿದಿದ್ದನ್ನು ಹಿಂದೆ ಕಿರೀಟದ ಥರ ಅಲಂಕಾರನ ಮಾಡಿದ್ವಿ.
ಹಬ್ಬ ಅಂತ ಅಂದರೆ ಎಲ್ಲದಕ್ಕೂ ಅಲಂಕಾರ ಮಾಡೋಕ್ಕೆ ಸ್ವಲ್ಪ ಟಯರ್ಡ್ ಅನಿಸಿದ್ರು ಅದನ್ನು ಕುತ್ಕೊಂಡು ನೋಡುವಾಗ ತುಂಬ ಖುಷಿ ಆಗುತ್ತಲ್ವ. ಓ, ಈ ಸಲ ಈ ಥರ ಮಾಡಿದ್ದೀವಿ, ನೆಕ್ಸ್ಟ್ ಟೈಮ್ ಇನ್ನೊಂದು ಥರ ಮಾಡೋಣ ಅಂತ ಐಡಿಯಾ ಕೂಡ ಬರುತ್ತೆ. ಹಾಗೆಯೇ ನಾವು ಕೂಡ ಮಾಡ್ಕೊಂಡ್ವಿ. ಗರ್ಕೆಗೆ ಯಾಕೆ ಗಣೇಶನ ಗರ್ಕೆ ಅಂತ ತುಂಬ ಜನ ತುಂಬ ಥರ ಕತೆಗಳನ್ನ ಹೇಳ್ತಾರೆ. ಸೊ ನಿಮ್ಮ ನಿಮಗೆ ಯಾವ್ಯಾವ ಥರ ಕತೆ ಇದೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ಇವಾಗ ನನಗೇನು ಗೊತ್ತು ಅದನ್ನು ಶೇರ್ ಮಾಡ್ಕೋತೀನಿ. ನಾನಿಲ್ಲಿ ಗಣೇಶನಿಗೆ ನೈವೇದ್ಯಕ್ಕೆ ನನ್ನ ಕೈಲಾಗಿದ್ದು ಒಂಬತ್ತು ಥರದ ಅಡುಗೆಗಳು ಅದನ್ನೆಲ್ಲದನ್ನು ಮಾಡಿದ್ದೆ. ಅದರಲ್ಲಿ ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ, ಸ್ವೀಟ್ ಪುರಿ, ಒಬ್ಬಟ್ಟು, ಹಾಗೆಯೇ ಗಣೇಶನಿಗೆ ತುಂಬ ಇಷ್ಟ ಆಗಿರುವಂಥ ಮೋದಕ, ಅದ್ರ ಜೊತೆಗೆ ಕೋಸಂಬರಿ, ಹಾಗೆಯೇ ಪಂಚಾಮೃತ, ಇದಿಷ್ಟನ್ನು ಮಾಡಿ ಚಿತ್ರಾನ್ನನ ಮಾಡಿದ್ದೆ. ನಾವು ಯಾವತ್ತೂ ದೇವ್ರಿಗೆ ನೈವೇದ್ಯ ಮಾಡುವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕಬಾರ್ದು. ಸೊ ಇನ್ ಕೇಸ್ ನೀವು ಯಾರಾದರೂ ಇದನ್ನು ಮಾಡ್ತಿದ್ರೆ ನೆಕ್ಸ್ಟ್ ಟೈಮಿಂದ ಅವಾಯ್ಡ್ ಮಾಡಿ. ನಾನು ಕರ್ದಿರೋ ಅಂಥ ಮೋದಕನ ಮಾಡಿದ್ದೆ. ಯಾಕಂತಂದರೆ ನನಗೆ ಟೈಮು ತುಂಬಾ ಶಾರ್ಟೇಜ್ ಇತ್ತು. ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಎಲ್ಲದನ್ನು ಮಾಡಬೇಕಂತ ಅಂದರೆ ಅಫ್ಕೋರ್ಸ್ ಕಷ್ಟ ಅನಿಸುತ್ತೆ. ಹಾಗಾಗಿ ನನ್ನ ಕೈಲಿ ಇಷ್ಟ ಆಗುತ್ತೆ ಅದಷ್ಟನ್ನು ಮಾಡಿದ್ದೆ. ಸೊ ಇದಿಷ್ಟು ನೈವೇದ್ಯನ ಇಟ್ಟು ಗಣೇಶನಿಗೆ ಅರ್ಪಿಸ್ಬಿಟ್ಟು ನಾನು ನೈವೇದ್ಯ ಮಾಡಿ ಪೂಜೆನ ಮಾಡಿದ್ವಿ. ನಾವು ಒಟ್ಟಿಗೆ ಬಾಳೆದೆಲೆ ಇಟ್ಬಿಟ್ಟೆ ಎಲ್ಲ ನೈವೇದ್ಯನೂ ಇಟ್ಟಿದ್ದು. ಯಾಕಂತ ಅಂದರೆ ಗಣೇಶ ಭೋಜನ ಪ್ರಿಯ ಆಗಿರೋದ್ರಿಂದ ಒಟ್ಟಿಗೆ ಊಟನ ಕೊಟ್ಟಾಗ ಸಂತೃಪ್ತಿ ಆಗ್ತಾರೆ ಅಂತ ನಮಗನ್ನಿಸ್ತು. ಹಾಗಾಗಿ ಇದನ್ನು ಮಾಡಿದ್ವಿ. ಹಾಗೆ ನಾವು ಯಾವ ರೀತಿ ಗೌರಿಗೆ ಹದಿನಾರು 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 ಅಂತ ಇಡ್ತೀವೋ, ಗಣೇಶಂಗೆ ಇಪ್ಪತ್ತೊಂದು ಅನ್ನೋದು ತುಂಬ ಇಷ್ಟ ಆಗುತ್ತಂತೆ. ಹಾಗಾಗಿ ನಾನು ಇಪ್ಪತ್ತೊಂದು ಬಟ್ಲಡಿಕೆ ಇಟ್ಟು ಅದಕ್ಕೆ ನಲವತ್ತೆರಡು ವಿಳ್ಯದೆಲೆನ ಇಟ್ಟಿದ್ದೆ. ಹಾಗೆ ಇಪ್ಪತ್ತೊಂದು ಬಾಳೆಹಣ್ಣನ್ನು ಇಟ್ಟಿದ್ದೆ. ನಮ್ಮ ಯಥಾಶಕ್ತಿ ಪ್ರಕಾರ ನಮಗೇನಾಗುತ್ತೆ ಅದನ್ನು ಇಟ್ಟರೆ ಒಳ್ಳೆಯದಾಗುತ್ತೆ. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ ಸಾಂಬ್ರಾಣಿ ಜೊತೆಗೆ ನಿಮಗೇನಾದರೂ ಸ್ವಲ್ಪ ಲವಂಗ ಮನೆಯಲ್ಲಿ ಮೆಣಸು ಇದ್ದರೆ ಅದನ್ನು ಹಾಕಿ ಮನೆಗೆಲ್ಲ ಸಾಂಬ್ರಾಣಿ ಹೊಗೆ ಕೊಟ್ಟರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಪೂಜೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಾವು ಯಾವಾಗ್ಲೂ ಸಂಕಲ್ಪ ಮಾಡಬೇಕು, ನಾವು ಯಾಕೆ ಈ ಹಬ್ಬನ ಮಾಡ್ತಿದ್ದೀವಿ ಅಂತ. ಹಾಗೆಯೇ ನಾವು ಕೂಡ ತೆಂಗಿನಕಾಯಿ ಇಟ್ಕೊಂಡು ಸಂಕಲ್ಪನ ಮಾಡಿ ಅದೇ ತೆಂಗಿನಕಾಯಿನ ಒಡೆದು ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿದ್ವಿ. ಸೊ ಹಬ್ಬ ಅಂತ ಅಂದರೆ ಮನೇಲಿರೋರು ಇಬ್ಬರು ಮೂರು ಜನ ಮಾಡಿದರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಮನೆಗೂ ನಮ್ಮ ಆಂಟಿ, ಅಮ್ಮ, ನಾದಿನಿ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಅಪ್ಪ ಎಲ್ಲರೂ ಬಂದಿದ್ದರು. ಅವ್ರ ಮನೇಲಿ ಹಬ್ಬಗಳನ್ನ ಮುಗಿಸ್ಕೊಂಡು ಅಷ್ಟರೊಳಗಡೆ ನನ್ನ ರಾಜ್ಕುಮಾರಿಯರು ಕೂಡ ಎದ್ಬಿಟ್ರು. ಸೊ ಮಕ್ಕಳಿಗೆ ಹೊಸ ಬಟ್ಟೆ ಹಾಕಿ ಅವರಲ್ಲಿರೋ ಎಕ್ಸೈಟ್ಮೆಂಟ್ನ ನೋಡಿ ಪೂಜೆ ಮಾಡಿಸಿ ಅವ್ರಿಗದ್ರ ಬಗ್ಗೆ ತಿಳಿಸಿ ಹಬ್ಬ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಸೊ ಇಲ್ಲಿ ಹಬ್ಬ ಎಲ್ಲ ಆದಮೇಲೆ ದೇವ್ರಿಗೆ ನಾವು ರೆಡಿ ಮಾಡಿರೋಂಥ ಅಕ್ಷತೆ ಹಾಗೆಯೇ ಹೂವನ್ನ ಹಾಕಿ ಅಭಿಷೇಕ ಮಾಡಿ ಅರ್ಚನೆ ಮಾಡ್ತಿದ್ದೀವಿ.
ಸೊ ಇದಾಗಿತ್ತು ನನ್ನ ಗಣೇಶನ ಹಬ್ಬ. ಎಲ್ಲಾದರೂ ತಪ್ಪಾಗಿದ್ದರೆ ಕ್ಷಮಿಸು ಅಂತ ದೇವರಲ್ಲಿ ಬೇಡ್ಕೊಂಡು ಹಬ್ಬನ ಮಾಡಿದ್ವಿ. ಯಾಕಂತ ಅಂದರೆ ಫಸ್ಟ್ ಟೈಮ್ ನಾನು ಜೇಕೆನು ಗಣೇಶನ ಹಬ್ಬ ಅಂತ ಮಾಡಿದ್ದು. ಹಾಗೆಯೇ ನನ್ನ ತವ್ರ ಮನೇಲೂ ಅಷ್ಟೇ ಫಸ್ಟ್ ಟೈಮ್ ಈ ಹಬ್ಬನ ಅಂತ ಮಾಡಿದ್ದು. ಸೊ ಇಲ್ಲಿ ಸಂಜೆ ಪೂಜೆನ ಮಾಡ್ತಾ ಇದ್ದೀವಿ. ಸಂಜೆ ಪೂಜೆ ಒಳಗಡೆ ಮನೆ ತುಂಬ ಜನ ಇದ್ದರು, ಅದನ್ನು ನೋಡೋದಕ್ಕೆ ಖುಷಿ ಆಗ್ತಿತ್ತು. ಸೊ ಸಂಜೆ ಪೂಜೆಗೆ ನಾನಿಲ್ಲಿ ಪಂಚಾರ್ತಿನ ಮಾಡ್ತಿದ್ದೀನಿ. ನಿಮ್ಗೇನಾದರೂ ಪಂಚಾರ್ತಿ ಬದಲು ಇಪ್ಪತ್ತೊಂದು ಏನು ಬತ್ತಿ ಹಾಕುವಂಥ ಆರತಿ ಸಿಕ್ಕಿ ಅದನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ ಕೇಸ್ ಈ ವರ್ಷ ಸಿಕ್ಕಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ತೊಗೊಳೋದಕ್ಕೆ ಟ್ರೈ ಮಾಡಿ. ಈ ಕಳಸ ನಾನು ಇದಕ್ಕೆ ಮೂರನೇ ಸಲ ಬೆಳಗ್ತಿದ್ದೀನಿ. ಒಂದು ಗಣೇಶನ ಮನೆ ಒಳಗಡೆ ಕರ್ಕೊಂಡು ಬರುವಾಗ, ಎರಡನೇದು ನೈವೇದ್ಯ ಎಲ್ಲ ಕೊಟ್ಟಾಗ, ಮೂರನೇದು ಇವಾಗ. ಸೊ ಇವಾಗ ಎಲ್ಲರೂ ಇನ್ನೊಂದು ಸಲ ಗಣೇಶನಿಗೆ ಪೂಜೆನ ಮಾಡಿ ಮನೇಲಿರೋವಂಥ ಎಲ್ಲ ದೀಪಗಳನ್ನು ಹಚ್ಚಿದ್ವಿ. ಅದಾದಮೇಲೆ ನಾನು ಗಣೇಶನ ಅಷ್ಟೋತ್ತರ ಹೇಳಬೇಕಲ್ವ, ಹಾಗಾಗಿ ನಾನಿಲ್ಲಿ ಆ ಶತನಾಮಾವಳಿನ ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ಲಾಸ್ಟ್ ಟೈಮ್ ಇದನ್ನು ಲೈವಲ್ಲಿ ಕೂಡ ಓದಿದ್ದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ಒಂದು ಸಲ ಹೋಗ್ಬಿಟ್ಟು ನೋಡ್ಬೋದು. ಯಾಕಂತ ಅಂದರೆ ಬೆಳಿಗ್ಗೆನೇ ಮಾಡಬೇಕಾಗಿತ್ತು, ಮನೆಯಲ್ಲಿ ಕಮ್ಮಿ ಜನ ಇದ್ದರು. ಸಂಜೆ ಮಾಡಿದರೆ ಎಲ್ಲರೂ ಸೇರ್ಕೋತಾರೆ ಅಂದ್ಕೊಂಡು ಸಂಜೆ ಓದಿದ್ವಿ. ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಗಣೇಶನ ಕಳಿಸ್ಕೊಡೋ ಅಂಥ ಸಮಯ ಅಲ್ವಾ. ಸೊ ಮನ್ ಗಣೇಶನ ಕಳಿಸ್ಕೊಡೋಕ್ಕೂ ಮುಂಚೆ ನಾವು ಮನೇಲಿರೋರೆಲ್ಲ ಊಟ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಗಣೇಶನ ಕಳಿಸ್ಕೊಡ್ಬೇಕು. ಸೊ ಊಟ ಎಲ್ಲ ಆದಮೇಲೆ ನಾನು ತೆಂಗಿನಕಾಯಿನ ಒಡೆದು ತೆಂಗಿನಕಾಯಿನ ದೇವ್ರ ಮುಂದೆ ಇಟ್ಟು ಗಣೇಶಂಗೆ ಏನು ಇಷ್ಟ ಅದನ್ನು ನೀವು ನೈವೇದ್ಯ ಆಗಿ ಮಾಡ್ಬೋದು. ನಾವಿಲ್ಲಿ ಕಡಲೆಕಾಳು ಉಸ್ಲಿ ಹಾಗೆಯೇ ಮೊಸರನ್ನ ಮಾಡಿದ್ವಿ. ನೀವು ಮೋದಕ ಇಡೋದಿದ್ರೆ ಮತ್ತೆ ಮೋದಕ ಕೂಡ ಇಡ್ಬೋದು. ಸೊ ಎಲ್ಲ ರೀತಿ ಪ್ರಸಾದನ ಇಟ್ಟು ಮನೇಲಿರೋರೆಲ್ಲರೂ ಇನ್ನೊಂದು ಸಲ ಗಣೇಶನಿಗೆ ಬೇಡ್ಕೊಂಡು ಪೂಜೆ ಮಾಡ್ತಾ ಅದಾದಮೇಲೆ ಗಣೇಶನ ಕಳಿಸ್ಕೊಡೋಕ್ಕೆ ರೆಡಿ ಮಾಡ್ಕೋತಿದ್ದೀವಿ. ಇಲ್ಲಿ ಒಂದು ಹೊಸ ಬಟ್ಟೆನ ತೊಗೊಂಡು ಆ ಬಟ್ಟೆ ಕ್ಲೀನಾಗಿರಬೇಕು. ಅದಕ್ಕೆ ನಾವು ಗಣೇಶಂಗೆ ಏನು ಪ್ರಸಾದನ ಮಾಡಿದ್ವಲ್ಲ ಅದರಲ್ಲಿ ಒಂದೊಂದು ಇಡಿನ ಹಾಕಿ ಗಣೇಶಂಗೆ ಬುತ್ತಿ ಕಟ್ಟಿ ಆಮೇಲೆ ನಾವು ವಿಸರ್ಜನೆ ಮಾಡಬೇಕು. ಹಾಗಾಗಿ ಇಲ್ಲಿ ನಾನು ಬುತ್ತಿ ಕಟ್ತಾ ಇದ್ದೀನಿ. ಯಾಕಂತಂದರೆ ಗಣೇಶ ದಾರಿಲಿ ಹೋಗುವಾಗ ನಮ್ಮ ಭೋಜನ ಪ್ರಿಯ ಗಣೇಶಂಗೆ ಊಟ ಬೇಕಲ್ವಾ, ಆ ಕಾರಣದಿಂದ ಇಲ್ಲಿ ಬುತ್ತಿ ಕಟ್ಟಿ ಕೊಳಿಸ್ಬೇಕು ಅಂತ ನಂಬಿಕೆ ಇದೆ. ಸೊ ಇಲ್ಲಿ ಗಣೇಶನ ಗಟ್ಟಿಯಾಗಿ ಅದು ಎಲ್ಲೂ ಬಿಚ್ಕೊಳ್ದಿರೋ ಥರ ಬುತ್ತಿ ಕಟ್ತಿದ್ದೀವಿ. ಅದಾದಮೇಲೆ ನಾವು ಗಣೇಶನ ಯಾವ ಪ್ಲೇಸಲ್ಲಿ ಇಟ್ಟಿರ್ತೀವಲ್ಲ ಆ ಪ್ಲೇಸಿಂದ ನಿಧಾನಕ್ಕೆ ತೆಗಿಬೇಕು. ತೆಗೆದು ಒಂದೆರಡು ಸ್ಟೆಪ್ ಕೆಳಗಡೆ ಇಳಿಸಿದ ಮೇಲೆ ನಾವು ಬುತ್ತಿ ಕಟ್ಟಬೇಕು. ಅದನ್ನು ದೇವ್ರ ಹೊಟ್ಟೆ ಹತ್ರ ಇಲ್ಲ ದೇವ್ರ ಎಡಗಡೆ ಭಾಗಕ್ಕೆ ನಿಮಗೆಲ್ಲ ಆಗುತ್ತೆ ಅಲ್ಲಿ ಬುತ್ತಿ ಕಟ್ಟಿ ಕಳಿಸ್ಬೋದು. ಸೊ ಇದು ಕಟ್ಟಿ ಆದಮೇಲೆ ಗಣೇಶನ ಇಟ್ಕೊಂಡಿರೋರ ಹಿಂದೆ ಒಬ್ಬರು ಗಂಟೆನ ಬಾರಿಸ್ತಾ ಮತ್ತಿನ್ನೊಬ್ಬರು ನೀರನ್ನ ಹಾಕ್ತಾ ಹೋಗಬೇಕು. ಆವಾಗಲೂ ಅಷ್ಟೇ ಗಣೇಶನ ಖುಷಿಯಿಂದ ಕಳಿಸ್ಕೊಡ್ಬೇಕು. ಹಾಗೇನೆ ಮುಂದಿನ ವರ್ಷ ಮತ್ತೆ ಮನೆಗೆ ಬಾ ಅಂತ ಹೇಳಿ ಕಳಿಸ್ಕೊಡ್ಬೇಕು. ಸೊ ಇದೇ ರೀತಿ ನಾವು ಕೂಡ ಮಾಡಿದ್ವಿ. ನಮ್ಮದು ಮಣ್ಣಿನ ಗಣೇಶ ಆಗಿರೋದ್ರಿಂದ ನಾವು ಯಾವುದೇ ಕೆರೆ ಹತ್ರ ಎಲ್ಲ ಹೋಗಲಿಲ್ಲ. ನೈಟ್ ಆಗಿದ್ದರಿಂದ.
ಎಲ್ಲ ಏನೇನೆಲ್ಲ ನಾವು ಸ್ಟೆಪ್ಸ್ನ ಫಾಲೋ ಮಾಡಬೇಕು ವಿಸರ್ಜನೆ ಮಾಡೋಕ್ಕೆ ಅದೆಲ್ಲದನ್ನು ಮಾಡಿ ಆದಮೇಲೆ ಮನೆಯವರೆಲ್ಲ ಖುಷಿ ಖುಷಿಯಿಂದ ಗಣೇಶನ ಕಳಿಸ್ಕೊಟ್ವಿ. ಹೊರಗಡೆ ಹೋಗಿ ಸ್ವಲ್ಪ ದೂರ ಆದಮೇಲೆ ಸೂರ್ಯ ಹುಟ್ಟೋ ಕಡೆ ಅಂದರೆ ಪೂರ್ವದ ಕಡೆ ಮುಖ ಮಾಡಿ ಯಾವ ಬಕೆಟಲ್ಲಿ ನಾವು ಒಂದು ದೊಡ್ಡ ಬಕೆಟಲ್ಲಿ ನೀರು ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಮೊದಲು ಮೂರು ಸಲ ಗಣೇಶನ ಗಣೇಶನ ನೆನೆಸ್ಕೊಂಡು ಮೂರು ಸಲ ಮುಳುಗಿಸಿ ಮೂರು ಸಲ ಎತ್ತಿ ನಾಲ್ಕನೇ ಸಲ ಗಣೇಶನ ನೀರೊಳಗಡೆ ಬಿಡಬೇಕು. ಇದಾದಮೇಲೆ ಇನ್ ಕೇಸ್ ಏನಾದರೂ ಆ ನೀರು ನಾಳೆ ಬೆಳಗ್ಗೆ ಒಳಗಡೆ ಚೆನ್ನಾಗಿ ಕರಗಿದೆ ಅಂತ ಅಂದರೆ ನೀವು ಆ ನೀರನ್ನ ತುಳಸಿ ಗಿಡಕ್ಕೆ ಹಾಕ್ಬೋದು. ಮನೇಲಿರೋ ಎಲ್ಲ ಪ್ಲ್ಯಾಂಟ್ಸ್ಗೆ ಹಾಕಿ ಇನ್ನು ಉಳಿದಿರೋ ಗಿಡ ನೀರನ್ನ ಯಾವುದಾದ್ರೂ ಒಂದು ಗಿಡಕ್ಕೆ ಅಥವಾ ಮರಕ್ಕೆ ಹಾಕ್ಬೋದು. ನಿಮ್ಗೆ ಅದು ಮಾಡೋಕ್ಕಾಗಿಲ್ಲ ಅಂತ ಅಂದರೆ ನೀವು ಗಣೇಶನ ಇಟ್ಟಿರೋ ನೆನಪಿಗೋಸ್ಕರ ಆ ನೀರಲ್ಲಿ ಆ ಮಣ್ಣು ಕರಗಿರುತ್ತಲ್ವ, ಅದನ್ನು ನೀಟಾಗಿ ತಗೊಂಡು ಒಂದು ಪಾಟಲ್ಲಿ ನಿಮಗೆ ಇಷ್ಟ ಆಗಿರೋ ಅಂಥ ಯಾವುದಾದ್ರೂ ಪ್ಲ್ಯಾಂಟ್ ಕೂಡ ನೆಡ್ ನೆಡ್ಬೋದು. ನಮ್ಮ ಮಾವ ಈ ರೀತಿ ಮಾಡ್ತಾರೆ, ಪ್ಲ್ಯಾಂಟ್ನ ನೆಡ್ತಾರೆ ವರ್ಷ ವರ್ಷ. ಯಾಕಂತ ಅಂದರೆ ಅವ್ರಿಗೆ ಒಂದು ಮೆಮೊರಿ ಇರುತ್ತೆ, ಇಷ್ಟು ವರ್ಷ ನಾವು ಗಣೇಶನ ಕೂರಿಸ್ಕೊಂಡು ಬಂದಿದ್ವಿ ಅಂತ. ಸೊ ಇದಾಗಿತ್ತು ನಮ್ಮ ಈ ವರ್ಷದ ಗೌರಿ ಗಣೇಶ ಹಬ್ಬ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಜೊತೆ ನನಗೆ ಏನೇನೆಲ್ಲ ಸ್ಟೆಪ್ಸ್ ನಾನು ಫಾಲೋ ಮಾಡಿದೆ ಅನ್ನೋದನ್ನು ಈಸಿ ಮೆಥಡಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಸ್ವರ್ಣಗೌರಿ ವ್ರತದ ಜೊತೆ ಗಣೇಶ ಹಬ್ಬನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾಡೋದು ತುಂಬಾ ಈಸಿ, ಎಲ್ಲದನ್ನು ಮಾಡೋಕ್ಕೆ ಮನಸ್ಸಿರಬೇಕು ಅಂತ ಹೇಳ್ತಾ ಇದೇ ರೀತಿ ಒಳ್ಳೆ ಒಳ್ಳೆ ಕಂಟೆಂಟ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇನಾದರೂ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ.